ವಿಆರ್ಎಲ್ ಸಮೂಹ ಸಂಸ್ಥೆಗಳ ಚೇರ್ಮನ್ ಡಾಕ್ಟರ್ vijay sankeshwar ಅವರ ಬಹುದಿನದ ಸಂಕಲ್ಪ ಇದೀಗ ಸಾಕಾರಗೊಂಡಿದೆ. ಶ್ರೀ ಶಿವಶಕ್ತಿ ಧಾಮದ ಲೋಕಾರ್ಪಣೆಯು ಗುರುವಾರ ವಿದ್ಯುಕ್ತವಾಗಿ ನೆರವೇರಿದೆ. ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಶಿವಶಕ್ತಿ ಧಾಮದ ಲೋಕಾರ್ಪಣೆಯನ್ನ ಮಾಡಿದ್ರು.
ಹಿಂದೂ ಸಂಸ್ಕೃತಿಯ ಪ್ರಚಾರ ಮತ್ತು ಐಕ್ಯತೆ ದೃಷ್ಟಿಯಿಂದ hubballi ಸಮೀಪದ ಪಾಲಿಕೊಪ್ಪದಲ್ಲಿ ನಿರ್ಮಿಸಲಾಗಿರುವ ದೇವಾಲಯಗಳ ಸಮುಚ್ಚಯಕ್ಕೆ ಶ್ರೀ ಶಿವಶಕ್ತಿ ಧಾಮ ಎಂದು ನಾಮಕರಣ ಮಾಡಿದ ಶೃಂಗೇರಿ ಜಗದ್ಗುರುಗಳು ಈ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಶಿವಲಿಂಗಕ್ಕೆ ಆನಂದೇಶ್ವರ, ಚಂಡಿಕೇಶ್ವರಿ ಮಾತೆಗೆ ಜ್ಞಾನಾಂಬಿಕೆ, ವಿನಾಯಕನಿಗೆ ವಿಜಯ ಗಣಪತಿ ಎಂದು ನಾಮಕರಣ ಮಾಡಿದರು. ಜೊತೆಗೆ ಆದಿತ್ಯಾದಿ ನವಗ್ರಹಗಳು, ಶನೀಶ್ವರ ಸ್ವಾಮಿ ಮತ್ತು ಕ್ಷೇತ್ರಪಾಲಕ ಕಾಲಭೈರವೇಶ್ವರನ ಮೂರ್ತಿಗಳನ್ನು ಮಾಘ ಶುದ್ಧ ತ್ರಯೋದಶಿಯ ರಾಜಯೋಗದ ಸಮೂರ್ತದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಸ್ವತಃ ಜಗದ್ಗುರುಗಳು ಕುಂಭಾಭಿಷೇಕ ಸಹಿತ ಬ್ರಹ್ಮ ಕಳಶಾರೋಹಣ ಮಾಡಿದರು. ಬುಧವಾರ ಸಂಜೆ palikoppa ಕ್ಷೇತ್ರಕ್ಕೆ ಆಗಮಿಸಿದ ಶೃಂಗೇರಿ ಜಗದ್ಗುರುಗಳನ್ನ ಪೂರ್ಣಕುಂಭದೊಂದಿಗೆ ಸ್ವಾಗತಿಸಲಾಯಿತು. ಶೃಂಗೇರಿ ಪೀಠದ ನೂರಕ್ಕೂ ಹೆಚ್ಚು ಋತ್ವಿಜರ ತಂಡವು ಕಳೆದೆರಡು ದಿನಗಳಿಂದ ಧಾರ್ಮಿಕ ಕಾರ್ಯಕ್ರಮದ ವೈದಿಕತ್ವವನ್ನ ವಹಿಸಿ ಸ್ಥಳಶುದ್ಧಿ ನಾಂದಿ ಪೂಜೆಯಿಂದ ಆರಂಭಿಸಿ ವಿವಿಧ ಹೋಮ ಹವನ ಹಾಗೂ ಗುರುಪಾದುಕಾ ಪೂಜೆಯೊಂದಿಗೆ ಅಷ್ಟಬಂಧ ಪ್ರಾಣ ಪ್ರತಿಷ್ಠಾಪನೆಯನ್ನ ನೆರವೇರಿಸಿತು. ಗುರುವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆರಂಭವಾದ ಧಾರ್ಮಿಕ ವಿಧಿವಿಧಾನಗಳು ಅಂತಿಮವಾಗಿ ಜಗದ್ಗುರುಗಳ ಅಮೃತ ಹಸ್ತದಿಂದ ಬ್ರಹ್ಮಕಲಶ ತೀರ್ಥದ ಅಭಿಷೇಕ ಹಾಗೂ ಮಹಾಪೂಜೆಯೊಂದಿಗೆ ಸಂಪನ್ನಗೊಂಡವು. ಬೃಹತ್ ಗರ್ಭಗೋಪುರ ಮತ್ತು ರಾಜಗೋಪುರದ ಮೇಲೆ ಪ್ರತಿಷ್ಠಾಪಿಸಲಾಗಿರುವ ಪಂಚಕಲಶಗಳಿಗೆ ಸ್ವತಃ ಜಗದ್ಗುರುಗಳು ಅಭಿಷೇಕ ಮಾಡಿ ಪೂಜೆ ಸಲ್ಲಿಸಿದರು. ಶಿವಶಕ್ತಿ ಧಾಮದ ಕರ್ತೃಗಳಾದ ಡಾಕ್ಟರ್ vijay sankeshwar ಅವರಿಗಿರುವ ಧರ್ಮಶ್ರದ್ಧೆ ಇತರರಿಗೆ ಮಾದರಿ ಎಂದು ಶೃಂಗೇರಿ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಅಭಿಪ್ರಾಯಪಟ್ಟರು.
ಈ ವರ್ಷ ಏನಿದೆಯೋ ಇದು ನಮ್ಮ ಗುರುಗಳ ಸನ್ಯಾಸ ದೀಕ್ಷೆಯಾಗಿ ಐವತ್ತನೇ ವರ್ಷ, ಸರಿಯಾಗಿ ಈಗ ಐವತ್ತನೇ ವರ್ಷ ಈಗ ನಡೀತಾ ಇದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ವರ್ಷದಲ್ಲಿ ನಮ್ಮ ಗುರುಗಳಿಗೆ ಸನ್ಯಾಸ ದೀಕ್ಷೆ ಆಯಿತು. ಆ ನಂತರ ಅವರು ತಮ್ಮ ಧರ್ಮ ಪ್ರಚಾರ ಕಾರ್ಯವನ್ನು ವಿಶೇಷವಾಗಿ ಮಾಡಿದರು. ಅದಕ್ಕೆ ಈಗ ಐವತ್ತು ವರ್ಷಗಳ ಕಾಲವೂ ಸಹ ಈಗ ನಡೆದಿದೆ. ಇಷ್ಟು ವರ್ಷಗಳಿಂದ ವಿಶೇಷವಾಗಿ ನಮ್ಮ ಗುರುಗಳು ಧರ್ಮ ಪ್ರಚಾರ ಕಾರ್ಯವನ್ನು ಮಾಡಿ ಎಲ್ಲರಿಗೂ ಸಹ ಅನುಗ್ರಹವನ್ನು ಮಾಡಿದ್ದಾರೆ. ಮತ್ತು ನಮ್ಮ ಪ್ರೀತಿಪಾತ್ರರಾಗಿರ್ತಕ್ಕಂತಹ vijay sankeshwar ಅವರು, ಅವರಿಗೂ ಸಹ ನಮ್ಮ ಗುರುಗಳ ತುಂಬ ಪರಿಚಯ ಇದೆ. ತುಂಬ ವರ್ಷಗಳಿಂದ ಅವರು ನಮ್ಮ ಗುರುಗಳ ದ ತುಂಬ ಸಲ ಅವರು ಶೃಂಗೇರಿಗೂ ಸಹ ಬಂದು ಗುರುಗಳ ದರ್ಶನವನ್ನು ಸಹ ಮಾಡಿಕೊಂಡು ಗುರುಗಳ ಆಶೀರ್ವಾದಗಳನ್ನು ಸಹ ಪಡ್ಕೊಂಡವರೇ ಆಗಿದ್ದಾರೆ. ಹಾಗಾಗಿ ಈ ರೀತಿಯಾಗಿ ಒಂದು ಭವ್ಯವಾದ ಪರಂಪರೆ ಶೃಂಗೇರಿ ಶಾರದಾ ಪೀಠದಲ್ಲಿದೆ.
ನಮಗೆ ಅತ್ಯಂತ ಪ್ರೀತಿಪಾತ್ರರಾಗಿರ್ತಕ್ಕಂಥವರು ಮತ್ತು ಸಮಸ್ತ ಜನರಿಗೂ ಸಹ ನಮ್ಮ ಕರ್ನಾಟಕ ರಾಜ್ಯದ ಮತ್ತು ಹೊರ ಹೊರ ದೇಶಗಳಲ್ಲೂ ಸಹ ಅವರ ಹೆಸರನ್ನು ತಿಳಿದವರು ತುಂಬ ಜನ ಇದ್ದಾರೆ. ಅಂತಹ ಪ್ರಸಿದ್ಧರಾದಂಥವರು ಮತ್ತು ಈ ಒಂದು ಧರ್ಮಶ್ರದ್ಧೆ ಇರತಕ್ಕಂಥವರು ನಮ್ಮ ಪ್ರೀತಿಪಾತ್ರರಾಗಿರ್ತಕ್ಕಂಥ ಡಾಕ್ಟರ್ vijay sankeshwar ಅವರಾಗಿದ್ದಾರೆ. ಅವರು ತಮ್ಮ ಒಂದು ಕೆಲಸದಲ್ಲಿ ಅದರಲ್ಲೂ ಸಹ ಒಂದು ವಿಶೇಷವಾದಂತಹ ಯಶಸ್ಸನ್ನು ಕಂಡಿದ್ದಾರೆ. ತುಂಬ ಜನರಿಗೆ ಅವರೊಂದು ಮಾದರಿಯಾಗಿದ್ದಾರೆ. ಅಂಥವ್ರು ನಾವು ಸಹ ಅವರ ಹಾಗೆ ಬೆಳೀಬೇಕು, ನಾವು ಜೀವನದಲ್ಲಿ ಏನಾದರೂ ಬೆಳೀಬೇಕು, ಸಾಧನೆ ಮಾಡಬೇಕು ಅಂತಂದರೆ ಅವರ ಹಾಗೆ ಬೆಳೀಬೇಕು ಅನ್ನುವಂತಹ ಒಂದು ಆದರ್ಶವನ್ನು ಅವರನ್ನು ಆದರ್ಶವನ್ನಾಗಿ ತುಂಬ ಜನ ಇಟ್ಟುಕೊಂಡಿದ್ದಾರೆ. ಆ ರೀತಿಯಾದಂತಹ ಒಂದು ಮಟ್ಟಕ್ಕೆ ಪ್ರಾಮಾಣಿಕತೆಯಿಂದ ಅವರು ಬೆಳೆದಿದ್ದಾರೆ. ಇಷ್ಟೊಂದು ಬೆಳೆದರೂ ಸಹ ನಮ್ಮ ಒಂದು ಪರಂಪರೆ, ನಮ್ಮ ಸನಾತನ ಧರ್ಮದ ಸಂಸ್ಕೃತಿಯನ್ನು ಮತ್ತು ಆ ಭಗವಂತನ ಒಂದು ಆರಾಧನೆಯನ್ನು ಅವರು ಬಿಡಲಿಲ್ಲ. ಈ ಇದರ ಮೇಲೆ ವಿಶೇಷವಾದಂತಹ ಒಂದು ಶ್ರದ್ಧೆಯನ್ನು ಇಟ್ಟುಕೊಂಡು ಇದು ಸಹ ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಅವರು ಸುಮಾರು ತಿಂಗಳುಗಳ ಹಿಂದೆ ಶೃಂಗೇರಿಗೆ ಬಂದು ದರ್ಶನ ಮಾಡಿ ಈ ಒಂದು ವಿಷಯವನ್ನು ನಮ್ಮಲ್ಲಿ ನಿವೇದನೆ ಮಾಡಿದರು. ಈ ರೀತಿಯಾದಂಥ ಅವರು ಅನೇಕ ವರ್ಷಗಳಿಂದ ಒಂದು ಶಿವಾಲಯವನ್ನು ಕಟ್ಟಿಸಬೇಕು, ದೇವಸ್ಥಾನವನ್ನು ನಿರ್ಮಾಣ ಮಾಡಿಸಿ ಮಾಡಿಸಬೇಕು ಅನ್ನುವಂತಹ ಒಂದು ಇಚ್ಛೆ ಅವರಿಗೆ ತುಂಬ ವರ್ಷಗಳಿಂದ ಇತ್ತು. ಅದರಂತೆ ಅವರು ಅದು ಅವರೊಂದು ಮಾತು ಹೇಳಿದರು, ನಾನು ದೇವಸ್ಥಾನವನ್ನು ಕಟ್ಟಿಸಬೇಕು, ಅದು ಸಂಪೂರ್ಣವಾಗಿ ನನ್ನ ಸಂಪಾದನೆ, ಸುಮ್ಮನೆ ನನ್ನ ಸಂಪಾದನೆಯಲ್ಲಿ ನಾನು ಕಟ್ಟಿಸಬೇಕು ಅನ್ನುವಂತಹ ಒಂದು ಆಸೆ ಅವರಿಗಿತ್ತು ಅಂತ ಅನ್ನೋದನ್ನು ಅವರು ಹೇಳಿದರು. ಇಲ್ಲೊಂದು ವಿಶೇಷವಾದಂತಹ ಒಂದು ಈ ದಿವಸದ ಒಂದು ವೈಶಿಷ್ಟ್ಯ ಏನು ಅಂತ ಕೇಳಿದರೆ, ಇದೇ ಮಾಘಶುದ್ಧ ತ್ರಯೋದಶಿ ದಿವಸನೇ ಹಿಂದೆ ಶೃಂಗೇರಿ ಕ್ಷೇತ್ರದಲ್ಲಿ ನಮ್ಮ ಗುರುಗಳು ಶಂಕರಾಚಾರ್ಯರ ಒಂದು ದೊಡ್ಡ ದೇವಸ್ಥಾನವನ್ನು ನಿರ್ಮಾಣ ಮಾಡಿಸಿ ಆ ದೇವರ ಪ್ರತಿಷ್ಠಾಪನೆಯನ್ನು ಇದೇ ದಿವಸ ಮಾಡಿದ್ದಾರೆ. ಹಾಗಾಗಿ ಶೃಂಗೇರಿಯಲ್ಲಿ ಇವತ್ತಿನ ದಿವಸ ಶಂಕರಾಚಾರ್ಯ ದೇವಸ್ಥಾನದ ವಾರ್ಷಿಕೋತ್ಸವ ಕಾರ್ಯಕ್ರಮವೂ ಸಹ ಇವತ್ತಿನ ದಿವಸ ಅಲ್ಲಿ ನಡೆಯುತ್ತೆ. ಇದೇ ವಿಶೇಷವಾದಂತಹ ಆರಾಧನೆ ಇತ್ಯಾದಿಗಳೆಲ್ಲ ಶೃಂಗೇರಿಯಲ್ಲಿ ನಡೆಯುತ್ತೆ ಇದೇ ದಿವಸ. ಹಾಗಾಗಿ ಇಂತಹ ಒಂದು ದಿವಸದಲ್ಲೇ ಈ ಒಂದು ಕಾರ್ಯವನ್ನು ಮಾಡುವಂತಹ ಒಂದು ಸಂದರ್ಭ ಬಂದಿದೆ.
ಹಿಂದೂಗಳಲ್ಲಿರುವ ಮೇಲು ಕೀಳು ಭಾವನೆ ನಿವಾರಣೆಯಾಗಿ ಹಿಂದೂಗಳು ಒಟ್ಟಾಗಲು ಅಂತರ್ಜಾತೀಯ ವಿವಾಹ ಅವಶ್ಯವೆಂದು ಡಾಕ್ಟರ್ vijay sankeshwar ಪ್ರತಿಪಾದಿಸಿದರು.
ಕಳೆದ ಹತ್ತು ವರ್ಷದ ಹಿಂದೆ ಕೇಂದ್ರ ಸರ್ಕಾರದ ನಿಲುವು ಹೇಗಿತ್ತು ಅಂದರೆ, ಕೇವಲ ನೀವು ರಾಮ ಅಂತಂದರೆ ಅದೊಂದು ದೊಡ್ಡ ಅಪರಾಧ, ನೀವು ರಾಮನ ಟೆಂಪಲ್ ಕಟ್ತೀರಂದ್ರೆ ಅದು ಅತ್ಯಂತ ದೊಡ್ಡ ಅಪರಾಧ, ಇಡೀ ಜಗತ್ತಿನ ಜನ ನಿಮ್ಮನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ, ನಿಮಗೆ ವಾಹನಗಳಿಗೆ ಫ್ಯೂಯಲ್ ಕೊಡಲ್ಲ ಅನ್ನೋ ಭಾವನೆ ಇತ್ತು. ನಾವು ಹಿಂದೂಗಳು ಯಾವಾಗಲೂ ಹಿಂದೆ ಉಳಿದಿರಬೇಕು ಅನ್ನೋ ಭಾವನೆ ಇತ್ತು.
ನಾವು ಅನೇಕ ಪತ್ರಿಕೆಯಲ್ಲಿ, ಅನೇಕ ವಾಟ್ಸಪ್ಗಳಲ್ಲಿ, ಅನೇಕ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ. ಮುನ್ನೂರು, ನಾಲ್ಕುನೂರು, ಐದುನೂರು ವರ್ಷದ ಹಿಂದೆ ಅನೇಕ ವಿದ್ವಾನರು, ವಿದೇಶಿ ವಿದ್ವಾನರು ಹಿಂದೂ ಧರ್ಮದ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಕೋಟ್ ಅಂತೀವಲ್ಲ ನಾವು, ಬೈಟ್, ನಾವು ಅದನ್ನು ನೋಡಿದರೆ ಅದನ್ನು ಮುಚ್ಚಿಡ್ತಿದ್ವಿ, ಇಲ್ಲಿ ಹರಿದು ಹಾಕ್ತಿದ್ವಿ, ಯಾರು ನೋಡೋದು ಬೇಡ ಇದು ಅಂತೇಳಿ. ನಮ್ಮ ಮನಸ್ಥಿತಿ ಕೇವಲ ಹತ್ತು ವರ್ಷದಿಂದ ಇತ್ತು. ಆದರೆ ಭಾಳ ಮಂದಿ ನೀವು ನೀವು ಯಾವ ಇದಕ್ಕೆ ಸೇರಿದವರು ಅಂದರೆ ನಾನು ಬ್ರಾಹ್ಮಣ, ನಾನು ಕುರುಬ ಹೀಗೆಲ್ಲ ಹೇಳ್ತಾರೆ. ಹಿಂದೂ ಅಂತೇನು ಬಾಯಿ ಶಬ್ದ ಬರಲ್ಲ. ಮತ್ತು ನೀವು ಹಿಂದೂಗಳಲ್ಲ, ಇಲ್ಲ ಹಿಂದೂಗಳೇ, ಮತ್ತು ನಾವು ಸೆಕ್ಯುಲರ್ ಹಿಂದೂಗಳು. ನಾನು ಪಾರ್ಲಿಮೆಂಟ್ ಇದ್ದಾಗ ಸೆಕ್ಯುಲರ್ ಸೆಕ್ಯುಲರ್ ಅನ್ನೋದು ಒಂದು ಸಾವಿರ ಸರಿ ಕಿವಿ ಬೀಳ್ತಿತ್ತು. ಅದು ನನ್ನ ಸುದೈವನೋ ದುರ್ದೈವನೋ ಗೊತ್ತಿಲ್ಲ. ಆದರೆ ಕಳೆದ ಹತ್ತು ವರ್ಷದಲ್ಲಿ ಸನಾತನ ಧರ್ಮದಲ್ಲಿ ಎಷ್ಟೊಂದು ಪ್ರಚಾರವನ್ನು ಪಡೆದಿದೆ ಅಂದರೆ, ಇವತ್ತು ಅಮೇರಿಕಾ ಅಧ್ಯಕ್ಷ ಮೂರನೇ ಜನ ಅಧ್ಯಕ್ಷರು ಏನು ಓತ್ ತಗೊಂಡ್ರು, ಇಲ್ಲಿಂದ ಹೋಗಿ ಧರ್ಮಗುರುಗಳು ಅವರಿಗೆ ಆಶೀರ್ವಾದ ಮಾಡಿದರು. ಯು ಕೆದಲ್ಲಿ ಸುನಕ್ ಅವರು ಪ್ರಧಾನಿಯಾದಾಗ ಇಲ್ಲಿಯ ಧರ್ಮಗುರುಗಳು ಭಾಗವಹಿಸಿದರು. ಗಲ್ಫ್ ರಾಷ್ಟ್ರದಲ್ಲಿ ಕೂಡ ಹಿಂದೂ ದೇವಾಲಯ ನಿರ್ಮಾಣವಾಗಿದೆ. ಆದ್ದರಿಂದ ಈಗೀಗ ನಮ್ಮವ್ರಿಗೆ ಒಂದು ಸ್ವಲ್ಪ ತಿಳುವಳಿಕೆ ಬರ್ತಾ ಇದೆ, ನಮಗೂ ನಾವು ಹಿಂದೂ ಅಂತ ಹೇಳ್ಬೋದಲ್ಲ ಅಂತ. ನನಗೇನು ಅನುಮಾನ ಇದ್ದಿಲ್ಲ, ಯಾಕಂದರೆ ನನಗೀಗ ಎಪ್ಪತ್ನಾಲ್ಕು ವರ್ಷ, ನಾನು ಹನ್ನೆರಡು ವರ್ಷ ಇದ್ದಾಗಿನಿಂದ ಸಂಘ ಪರಿವಾರದಲ್ಲಿ ಬೆಳೆದವ. ಜಾತಿ ಅಂತ ಎಂದು ಕೇಳೋದಿಲ್ಲ ನಾನು. ನೀ ಯಾವ ಜಾತಿಪ್ಪ, ನೀ ಯಾವ ಜಾತಿ ಎಂದು ಕೇಳೋದಿಲ್ಲ. ನಮ್ಮ ಬಿಹಾರದಲ್ಲಿ ಆ ಸಿಸ್ಟಮೇ ಇಲ್ಲ ಜಾತಿ ಕೇಳೋದು. ಈ ಜಾತಿ ಪದ್ಧತಿಯನ್ನು ತಡೆ ತೆಗೆದು ನಾವು ಒಂದು ಸ್ವಲ್ಪ ವಿಶಾಲ ದೃಷ್ಟಿಯಿಂದ ಯೋಚನೆಯನ್ನು ಮಾಡಬೇಕು. That is the need of the year. ಮೋದಿಜಿಯವರು Yoga day celebration ಮಾಡಿ ಇವತ್ತು ಜಗತ್ತಿನಲ್ಲಿ ನೂರ ಅರವತ್ತು ಕಂಟ್ರಿಗಳಲ್ಲಿ ಯೋಗ ಡೇಯನ್ನು ಆಚರಣೆ ಮಾಡ್ತಾರೆ. We should proud of Modiji as well as our culture. ನಮಗೆ ಹಿಂದೂ ಅಂತ ಹೇಳುವಂಥ ಧೈರ್ಯವನ್ನು ಕೊಟ್ಟವರು ಮೋದಿಜಿಯವರು. ಇವತ್ತು ಈ ಸ್ಮರಣೆಯನ್ನು ಮಾಡ್ಕೋಬೇಕು.
ಶಿವಶಕ್ತಿ ಧಾಮವನ್ನ ಆರಾಧನಾ ಟ್ರಸ್ಟ್ನೊಂದಿಗೆ ಇಂದಿನಿಂದ ಜಗತ್ಪ್ರಸಿದ್ಧ ಶೃಂಗೇರಿ ಶಾರದಾ ಪೀಠದ ಸುಪರ್ದಿಗೆ ಹಸ್ತಾಂತರ ಮಾಡುತ್ತಿದ್ದೇವೆ ಎಂದು ಡಾಕ್ಟರ್ vijay sankeshwar ಅವರು ಘೋಷಣೆ ಮಾಡಿದರು. ಆರಾಧನಾ ಟ್ರಸ್ಟ್ ಆಡಳಿತ ಮಂಡಳಿಯ ಸದಸ್ಯರು, ನಮ್ಮ ಎಲ್ಲ ಸಂಬಂಧಿಕರು ಮನಪೂರ್ವಕವಾಗಿ ಶೃಂಗೇರಿ ಮಠಕ್ಕೆ ಈ ತೀರ್ಥಕ್ಷೇತ್ರವನ್ನ ಹಸ್ತಾಂತರ ಮಾಡಲು ಒಪ್ಪಿದ್ದೇವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ vijay sankeshwar, ಶ್ರೀಮತಿ ಲಲಿತಾ vijay sankeshwar, ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ anand sankeshwar, ಶ್ರೀಮತಿ ವಾಣಿ anand sankeshwar, Vijayanand travels ಎಂಡಿ ಶಿವ ಸಂಕೇಶ್ವರ್ ಹಾಗೂ ಸಂಕೇಶ್ವರ ಕುಟುಂಬದ ಎಲ್ಲ ಸದಸ್ಯರು, ಬಂಧುಗಳು ಉಪಸ್ಥಿತರಿದ್ದರು. ವಿಧಾನ ಪರಿಷತ್ ಸದಸ್ಯ ಬಿಜಿ ಪಾಟೀಲ್, ಬಿಜೆಪಿ ವಕ್ತಾರರಾದ ಹರಿಪ್ರಕಾಶ್ ಕೋಣಿಮನೆ, ಶೃಂಗೇರಿ ಪೀಠದ ಆಡಳಿತಾಧಿಕಾರಿ ಪಿಎ ಮುರುಳಿ, ಆಡಳಿತ ಸಲಹೆಗಾರರಾದ ಡಾಕ್ಟರ್ ಗೌರಿಶಂಕರ್ ಮತ್ತಿತರ ಗಣ್ಯರು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. Vijayavani digital news, Hubballi ಮತ್ತು ಬೆಂಗಳೂರು.